ಅಪಾರ್ಥ ಮಾಡಿಕೊಂಡ ತಕ್ಷಣ ನಿಜವಾದ ಒಳ್ಳೆಯತನ ಅರ್ಥ ಕಳೆದು ಹೋಗುವುದಿಲ್ಲ. ಯಾರಾದರೂ ನಿನ್ನನ್ನು ಕೆಟ್ಟವರಾಗಿ ಮಾಡಿ ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯವಿಲ್ಲ. ತಪ್ಪಾಗಿ ಅರ್ಥ ಮಾಡಿ ನಿಮ್ಮನ್ನು ಯಾರೂ ಸರಿಯಾದ ವ್ಯಕ್ತಿಯಾಗಲು ಸಾಧ್ಯ ಇಲ್ಲ. ನೀವು ನೀವಾಗಿರಿ, ಯಾರಿಗೋಸ್ಕರ ಯಾರಂತೆ ಬದಲಾಗಬೇಡಿ. ನೀನು ಎಷ್ಟೇ ಒಳ್ಳೆಯವನಾದರೂ ಪ್ರಪಂಚ ಅಥವಾ ಜನ ನಿನ್ನ ಗುರುತಿಸುವುದು ನಿನ್ನ ತೋರ್ಪಡಿಕೆಯಿಂದ ಮಾತ್ರ. ಆದರೆ ಭಗವಂತ ನೀನು ಎಷ್ಟೇ ತೋರ್ಪಡಿಕೆಯಲ್ಲಿ ಉತ್ತಮನಾಗಿದ್ದರೂ ಭಗವಂತ ಸ್ವೀಕರಿಸುವುದು ನಿನ್ನ ಒಳ್ಳೆಯತನವನ್ನು ಮಾತ್ರ ಹೊರತು ಈ ಜನರ ರೀತಿ ತೋರ್ಪಡಿಕೆಗೆ ಮರಳಾಗುವುದಿಲ್ಲ. ಮನಸ್ಸು ಬಿಚ್ಚಿ ಮಾತಾಡಬೇಕೆಂಬ ಆಸೆ ಇದೆ, ಆದರೆ ಆ ಮಾತುಗಳನ್ನು ಕೇಳುವ ಕಿವಿಗಳಾದರೂ ಇದೆಯಾ? ಆ ಮಾತನ್ನು ಆಲಿಸಿ ತಪ್ಪಾಗಿ ನೋಡದೆ ಹೇಗಿದೆಯೋ ಹಾಗೆ ನೋಡುವ ಹೃದಯವಾದರೂ ಇದೆಯಾ ಎಂಬ ಕುತೂಹಲ ಇನ್ನಷ್ಟು ಇದೆ. ಎಷ್ಟೋ ಮನೆಯಲ್ಲಿ ಹೇಳಿಕೊಳ್ಳಲಾಗದ ಸಮಸ್ಯೆಗಳಿರುತ್ತದೆ, ಮಾನಸಿಕವಾಗಿ ಅನುಭವಿಸುತ್ತಿರುವ ನೋವುಗಳಿರುತ್ತವೆ. ಅದು ತಂದೆ ತಾಯಿಯ ಒತ್ತಡ ಇರ್ಬೋದು, ಮಕ್ಕಳಾಗಲ್ಲ ಅನ್ನೋ ಸಮಸ್ಯೆ ಇರ್ಬೋದು, ಒಡಹುಟ್ಟಿದ ಸಹೋದರ ಸಹೋದರಿಯರ ನಡುವೆ ಜಗಳ ಇರ್ಬೋದು, ಗಂಡ ಹೆಂಡತಿಗೆ ಒಬ್ಬರ ಮೇಲೆ ಒಬ್ಬರಿಗೆ ಆಕರ್ಷಣೆ ಇಲ್ಲದಿರ್ಬೋದು ಮತ್ತು ಪ್ರೀತಿ ಲೈಂಗಿಕತೆ ವಿಷಯದಲ್ಲಿ ತಿರಸ್ಕಾರ, ಭಿನ್ನಾಭಿಪ್ರಾಯಗಳಾಗಿ ಅಕ್ರಮ ಸಂಬಂಧಗಳಂತಿರುವ ಜೀವನ ಇರ್ಬೋದು. ಇನ್ನೊಬ್ಬರ ಸಮಸ್ಯೆ ನಮಗೆ ವೈರಲ್ ಮಾಡಿ ಖುಷಿ ಪಡುವ ವಿಡಿಯೋ ಆಗಬಾರ್ದು. ಅದು ನಾವು ನೋಡಿ ಕಲಿತುಕೊಳ್ಳುವ ಜೀವನ ಪಾಠವಾಗಬೇಕು. ಕರ್ಮ ಹೇಳುತ್ತದೆ, ಮೃದು ಮನಸ್ಸಿನ ವ್ಯಕ್ತಿಗಳನ್ನು ಅವಮಾನಿಸಬೇಡಿ, ಯಾಕಂದರೆ ಅವರು ನೀವು ಆಡಿದ ಮಾತನ್ನೇ ಯೋಚಿಸಿ ರಾತ್ರಿ ಇಡೀ ದುಃಖ ಪಡುತ್ತಾರೆ. ಹಾಗೆ ದುಃಖ ಪಡುತ್ತಾ ಹಾಕಿದ ಕಣ್ಣೀರು ಶಾಪವಾಗಬಹುದು. ಪ್ರಪಂಚದಲ್ಲಿ ಎಲ್ಲರೂ ಯಾರಿಂದಾದರೂ ಮೋಸ ಹೋಗಿರುತ್ತಾರೆ. ನೀವೊಬ್ಬ ಮನುಷ್ಯನನ್ನು ಹೇಗಿದ್ದಾನೋ ಹಾಗೆ ನಂಬಿದರೆ ಅವನಿಂದ ಮೋಸ ಹೋಗುವ ಸಾಧ್ಯತೆ ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ. ಅಂದರೆ ಆ ನಂಬಿಕೆ ಹಲಸಿನ ಮರದಲ್ಲಿ ಹಲಸಿನ ಹಣ್ಣೇ ಸಿಗುತ್ತೆ ಅನ್ನೋ ರೀತಿಯಲ್ಲಿರಬೇಕು. ಒಬ್ಬ ಮನುಷ್ಯನಲ್ಲಿ ಏನಿದೆಯೋ ಅದೇ ಸಿಗುತ್ತದೆ ಅನ್ನೋ ನಂಬಿಕೆ ಇರಲಿ. ಸ್ವಾರ್ಥಿಯಿಂದ ಆನಂದ, ಪ್ರೀತಿ ಇರುವನಿಂದ ದುಃಖ ಸಿಗುತ್ತೆ ಅನ್ನೋ ನಿರೀಕ್ಷೆ ಇರಬಾರದಷ್ಟೇ. ಒಳ್ಳೆಯ ವ್ಯಕ್ತಿಗಳನ್ನು ಪರೀಕ್ಷಿಸಬೇಡಿ. ಅವರು ನಿಮ್ಮ ಜೊತೆ ಮಾತಿಗೆ ಮಾತು ಕೊಡುವುದಿಲ್ಲ, ಬದಲಾಗಿ ನಿಮ್ಮಿಂದ ತುಂಬನೇ ದೂರ ಹೋಗ್ತಾರೆ. ಮಳೆಯ ಹನಿಗಳು ನದಿಯನ್ನು ಕೇಳಿದವು, ನೀನು ಇಷ್ಟೊಂದು ಶಾಂತವಾಗಿರುವುದಕ್ಕೆ ಕಾರಣವಾದರೂ ಏನು? ಅದಕ್ಕೆ ಮಳೆಯ ಹನಿಯು ನಗುತ್ತಾ ಹೇಳಿತು, ನನ್ನ ಮೇಲೆ ಪ್ರೀತಿ ಹರಿಯುತ್ತಿದೆ, ಹಾಗಾಗಿ ನಾನು ತಣ್ಣಗಾಗಿದ್ದೇನೆ. ದುಃಖ ಪಡುವುದಕ್ಕೆ ಹಲವಾರು ಕಾರಣಗಳಿದ್ದರೂ ನೀನು ಸಂತೋಷ ಪಡುವುದಕ್ಕೆ ಒಂದು ಕಾರಣವಿದೆ ಎಂದಾದರೆ ಯಾರದ್ದೋ ಪ್ರೀತಿ ನಿನ್ನ ಮೇಲೆ ಹರಿಯುತ್ತಿದೆ, ಅದರಿಂದ ನೀನು ಶಾಂತ ಮತ್ತು ನೆಮ್ಮದಿಯಿಂದ ಇದ್ದೀಯೆ ಎಂದರ್ಥ. ಅಥವಾ ನಿನ್ನನ್ನು ನೀನು ಪ್ರೀತಿಸುವ ರೀತಿ ತುಂಬ ಆನಂದವಾಗಿರುತ್ತದೆ ಎಂದರ್ಥ. ನಮ್ಮ ಸುತ್ತಲೂ ನಿಜವಾಗಿ ಪ್ರೀತಿಸುವವರ ಸಂಖ್ಯೆ ಕಡಿಮೆ ಇದೆ, ಆದರೆ ಪ್ರೀತಿಸುವವರು ಯಾರಾದರೂ ಇದ್ದೇ ಇದ್ದಾರೆ. ಒಬ್ಬರ ಜೀವನಕ್ಕೆ ಒಬ್ಬರು ಬಂದು ದೇಹ ಸಂಬಂಧ ಬೆಳೆಸಿ ತಿರಸ್ಕಾರ ಮಾಡಿದರೆ ನಮ್ಮ ಮನದಲ್ಲಿ ದೇಹ ಬಯಸುವವರು ಪ್ರೀತಿಸಲ್ಲ ಅನ್ನೋ ಯೋಚನೆ ಬಂದರೂ ಪ್ರೀತಿಸುವವರ ಸಂಖ್ಯೆ ಕಡಿಮೆ ಇದೆ ಅನ್ನೋ ಯೋಚನೆ ತಕ್ಷಣ ನಮಗೆ ಬರುವುದೇ ಇಲ್ಲ.
ಪ್ರೀತಿಸುವ ಮನಸ್ಸಿಲ್ಲದ ವ್ಯಕ್ತಿ ನಿನ್ನನ್ನು ಮುಟ್ಟಿದ್ರೂ ಮುಟ್ಟದೇ ಇದ್ದರೂ ಆತ ಪ್ರೀತಿಸಲು ಎಂದಿಗೂ ಸಾಧ್ಯವೇ ಇಲ್ಲ. ಪ್ರೀತಿಸುವ ಮನಸ್ಸಿರುವ ವ್ಯಕ್ತಿ ಯಾವುದೇ ಕಾರಣಕ್ಕೂ ಬೇಕು ಅಂದಾಗ ವ್ಯಕ್ತಿಯನ್ನು ಉಪಯೋಗಿಸಿ ನಂತರ ತಿರಸ್ಕರಿಸಲು ಎಂದೆಂದಿಗೂ ಕೂಡ ಸಾಧ್ಯವೇ ಇಲ್ಲ. ಮಗುವಿನ ಋಣ ತಾಯಿ ಇಟ್ಕೊಳ್ಳೋದಿಲ್ಲ, ಯಾರ ಋಣವೂ ಪ್ರೀತಿಸುವ ಮನಸ್ಸಿರುವ ವ್ಯಕ್ತಿ ಇಟ್ಕೊಳ್ಳೋದಿಲ್ಲ. ಕಣ್ಣೀರಿಗೆ ಲಿಂಗವಿಲ್ಲ, ಕಷ್ಟಗಳಿಗೆ ಹೆಣ್ಣು ಗಂಡು ಭೇದ ಭಾವವಿಲ್ಲ. ಒಂದು ಹೆಣ್ಣಿಗೆ ಕೊಡುವ ನಿಜವಾದ ಗೌರವ ಒಬ್ಬ ಪುರುಷನಿಗೆ ಕೊಡುವ ಗೌರವಗಳಂಥ ಗೌರವವೇ ಆಗಿದೆ. ಪುರುಷನಿಗಿಂತ ಜಾಸ್ತಿ ಗೌರವ ಮಹಿಳೆಯ ಮೇಲೆ ಹೋದರೆ ಅದು ಭೇದ ಭಾವ ಅಥವಾ ಸ್ತ್ರೀ ವ್ಯಾಮೋಹವೆಂದು ಕರೆಯಬಹುದು. ಯಾಕಂದರೆ ಹೆಣ್ಣು ದೇವತೆ, ಭೂಮಿ ತಾಯಿ, ಭಾರತ ಮಾತೆ ಗಂಗೆಯಾದರೆ ಬೆಳಕು ಕತ್ತಲೆ ಕೊಡುವ ಸೂರ್ಯಚಂದ್ರ ಕೂಡ ಗಂಡು, ಸೃಷ್ಟಿಕರ್ತನೂ ಗಂಡು, ಕುಟುಂಬದ ರಕ್ಷಕನೂ ಕೂಡ ಒಬ್ಬ ಗಂಡು. ನಾವು ಗಂಡು ಹೆಣ್ಣು ಯಾರ ರಕ್ಷಣೆಯಲ್ಲಿ ಇದ್ದೀವಿ ಅಂದರೆ ಗಂಡಿನ ರಕ್ಷಣೆಯಲ್ಲೇ ಇದ್ದೀವಿ. ನಮ್ಮನ್ನು ರಕ್ಷಿಸುವವರು ಒಮ್ಮೆ ತಿರುಗಿ ಬಿದ್ದರೆ ನಮಗೆ ಯಾವ ಗೌರವವಿರಲ್ಲ ಮತ್ತು ನಾವು ನಮ್ಮ ರಕ್ಷಣೆಗೆ ದೇವರ ಮೊರೆ ಹೋಗುವಂತಾಗಬಹುದು. ಬದುಕಲ್ಲಿ ನಿನ್ನ ನಂಬಿ ಎಲ್ಲರನ್ನು ಬಿಟ್ಟು ಬಂದಳು ಅನ್ನೋ ಸಂಗತಿಗಿಂತ ನಿನ್ನ ಬೇಸರದಲ್ಲಿ ನೋಡೋಕ್ಕಿಷ್ಟಪಡದೆ ಯಾವಾಗಲೂ ನಿನ್ನನ್ನು ಸಂತೋಷವಾಗಿ ನೋಡಬೇಕು ಅನ್ನೋ ಬಾಲ ಸಂಗಾತಿಯ ಸ್ಥಾನ ನಿನ್ನ ಬದುಕಲ್ಲಿ ದೊಡ್ಡದಾಗಿರಲಿ ಮತ್ತು ಅವಳಿಗೆ ಯಾವುದೇ ರೀತಿಯಲ್ಲಿ ನೋವಾಗುವ ಥರ ನಡೆದುಕೊಳ್ಳಬೇಡ. ಒಂದು ಸತ್ಯ ನೆನಪಿಟ್ಟುಕೋ, ನಿನ್ನ ಇಷ್ಟಪಡುವವರು ನಿನ್ನ ಜೊತೆಯಲ್ಲಿ ಇರುವ ಎಂಬತ್ತು ಪರ್ಸೆಂಟ್ ಮಂದಿ ನೀನು ಸಂತೋಷವಾಗಿ ಕಾಣುತ್ತೀಯ ಅನ್ನೋ ಕಾರಣಕ್ಕೆ. ಈ ಪ್ರಪಂಚದಲ್ಲಿ ಯಾರೂ ನಿಮ್ಮನ್ನು ಉದ್ಧಾರ ಮಾಡಬೇಕು, ಸಂತೋಷವಾಗಿಡಬೇಕೆಂದು ಹುಟ್ಟಿ ಬರೋಕ್ಕೆ ಸಾಧ್ಯ ಇಲ್ಲ ಮತ್ತು ಅದಕ್ಕಾಗಿ ನಿಮ್ಮನ್ನು ಬಯಸಲು ಸಾಧ್ಯವಿಲ್ಲ. ಈ ಸತ್ಯ ಮನದಟ್ಟಾದರೆ ಗಂಡು ಹೆಣ್ಣು, ಬಡವ ಶ್ರೀಮಂತ ಭೇದ ಭಾವ ಇರುವುದೇ ಇಲ್ಲ. ಬದುಕೇ ಒಂದು ಸಾಧನೆ. ನನ್ನ ವಯಸ್ಸಲ್ಲಿರುವವರೆಲ್ಲ ದೊಡ್ಡ ಸಾಧನೆ ಮಾಡಿ ಏನೇನೋ ಆದರೂ ನಾನು ಮಾತ್ರ ಏನೂ ಆಗಿಲ್ಲ ಎಂಬ ಚಿಂತೆ ನಿಮಗೆ ಕಾಡುತ್ತಿದ್ದರೆ ನೀವು ಆರೋಗ್ಯವಾಗಿ ಇದ್ದೀರಿ ಎಂದು ಖುಷಿಪಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಹಣ, ಆಸ್ತಿ, ಐಶ್ವರ್ಯ ಎಲ್ಲ ಇದ್ದರೂ ನೆಮ್ಮದಿ ಇರುವುದಿಲ್ಲ, ಆರೋಗ್ಯವೂ ಇರುವುದಿಲ್ಲ. ನೀವು ಮಾಡುವ ಕೆಲಸ ಆದಾಯ ತರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಸಮಾಧಾನ ತರುವಂತಿರಲಿ. ಇವತ್ತು ನಾವು ಸೇವಿಸುವ ಆಹಾರವನ್ನು ಕಡೆಗಣಿಸದೆ ಔಷಧಿಯಾಗಿ ಸೇವಿಸುವಂತಿರಬೇಕು. ಇಲ್ಲಾಂದರೆ ಔಷಧಿ ಆಹಾರವಾಗಿ ಸೇವಿಸುವಂತಾಗ್ಬೋದು. ನಿಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ನೋವು ತರುವ ಯಾವ ಕೆಲಸ ಮಾಡಬೇಡಿ. ಸಜ್ಜನರು ಅನ್ನುವುದಕ್ಕಿಂತ ಸಕಾರಾತ್ಮಕ ವ್ಯಕ್ತಿಗಳ ಸಂಪರ್ಕದಲ್ಲಿರಿ. ಒಳ್ಳೆಯದಾಗಲಿ. ನಮಸ್ಕಾರ.